ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡಲು ಅವಕಾಶ ನೀಡಿಲ್ಲವೆಂದು ಪುರಸಭಾ ಸದಸ್ಯ ಸಿಎಂ ರಾಮು ವೇದಿಕೆಯಿಂದ ಹೊರ ನಡೆದ ಘಟನೆ ನಡೆದಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿ ಮಾತನಾಡಲು ಅವಕಾಶ ಕೇಳಿದರೂ ಸಹ ಮಾತನಾಡಲು ಅವಕಾಶ ನೀಡದೆ ಅವಮಾನ ಮಾಡಿದ್ದಾರೆ. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲು ಅವಕಾಶ ನೀಡಿಲ್ಲ, ನಾನು ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಹೋಗುತ್ತಿದ್ದೇನೆ ಎಂದರು. ವಿಜಯಪುರ: ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ಮಹಿಳೆಯರ ಸಬಲೀಕರಣ ಮುಖ್ಯವಾಗಿದ್ದು, ಗಣರಾಜ್ಯೋತ್ಸವವು ದೇಶದ ಭೂತ, ವರ್ತಮಾನ ಮತ್ತು ಭವಿಷ್ಯದಲ್ಲಿನ ಸ್ಥಿತಿ ಮತ್ತು ದಿಕ್ಕನ್ನು ಪ್ರತಿಬಿಂಬಿಸಲು ಅವಕಾಶವನ್ನು ಒದಗಿಸುತ್ತದೆ ಎಂದು ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್. ಮಹೇಶ ಹೇಳಿದರು. ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ವಿಜಯಪುರ ಪುರಸಭಾ ವತಿಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಭಾರತೀಯ ಸಂವಿಧಾನವು ವಿಶ್ವದ ಇತಿಹಾಸದಲ್ಲಿಯೇ ಅತಿದೊಡ್ಡ ಗಣರಾಜ್ಯದ ಅಡಿಪಾಯದ ದಾಖಲೆಯಾಗಿದ್ದು, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ವಿಚಾರಗಳನ್ನು ಅದರಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಸಂವಿಧಾನದ ನಿರ್ಮಾತೃಗಳು ಸಾಂವಿಧಾನಿಕ ನಿಬಂಧನೆಗಳ ಮೂಲಕ ರಾಷ್ಟ್ರೀಯತೆಯ ಮನೋಭಾವ ಮತ್ತು ದೇಶದ ಏಕತೆಗೆ ಬಲವಾದ ಅಡಿಪಾಯವನ್ನು ಒದಗಿಸಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಸತ್ಯನಾರಾಯಣ ಮಾತನಾಡಿ, ಸ್ವಾತಂತ್ರ್ಯ ಚಳವಳಿಯ ಬಲವು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ರಂದು ನಮ್ಮ ದೇಶದ ಸ್ಥಿತಿಯನ್ನು ಬದಲಾಯಿಸಿತು, ಭಾರತ ಸ್ವತಂತ್ರವಾಯಿತು. ನಾವು ನಮ್ಮದೇ ಆದ ರಾಷ್ಟ್ರೀಯ ಹಣೆಬರಹದ ಶಿಲ್ಪಿಗಳಾದೆವು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ರಿಂದ ನಮ್ಮ ಗಣರಾಜ್ಯವನ್ನು ನಮ್ಮ ಸಾಂವಿಧಾನಿಕ ಆದರ್ಶಗಳ ಕಡೆಗೆ ಮುನ್ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮಾಡಲಾಯಿತು ಹಾಗೂ ಗಣರಾಜ್ಯೋತ್ಸವ ಪ್ರಯುಕ್ತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗೆದ್ದ ಪತ್ರಕರ್ತರಿಗೆ ಬಹುಮಾನ ಹಾಗೂ ಮಂಡಿಬೆಲೆ ರೈತ ಕೇಶವ ಮೊದಲನೇ ಬಹುಮಾನವನ್ನು ಹಾಗೂ ಎರಡನೇ ಬಹುಮಾನವನ್ನು ನಡೆದ ರೂಪದಲ್ಲಿ ವಿತರಿಸಿದರು. ಶಾಲಾ ಮಕ್ಕಳಿಂದ ಪಥಸಂಚಲ ಕಾರ್ಯಕ್ರಮ, ಪುರಸಭಾ ಅಧ್ಯಕ್ಷರಿಂದ ಧ್ವಜ ವಂದನೆ ಕಾರ್ಯಕ್ರಮ ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಬಸವಕಲ್ಯಾಣ ಮಠದ ಮಹದೇವ ಸ್ವಾಮೀಜಿ ವಹಿಸಿದ್ದರು. ಪುರಸಭಾ ಉಪಾಧ್ಯಕ್ಷರಾದ ತಾಜುನ್ನಿಸಾ ಮೆಹಬೂಬ್ ಪಾಷ್, ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ಎಂ ಸತೀಶ್ ಕುಮಾರ್, ಮಾಜಿ ಪುರಸಭಾ ಉಪಾಧ್ಯಕ್ಷರಾದ ಕೇಶವಪ್ಪ, ನಾರಾಯಣಸ್ವಾಮಿ, ರಾಜೇಶ್ವರಿ ಭಾಸ್ಕರ್, ಸುಷ್ಮಾ ಆರ್, ಶ್ರೀರಾಮಪ್ಪ, ಅಜಿತ್, ಸಿಎಂ ರಾಮು, ಮಂಜುಳಾ, ನಂದಕುಮಾರ್, ಕವಿತಾ ಮನಿ ಅಂಜಿನಪ್ಪ, ರಾಧಾಮ ಪ್ರಕಾಶ್, ಬೈರೇಗೌಡ, ರವಿ, ವಿಮಲಾ ಬಸವರಾಜ್, ಆಯುಷ ಪುರಸಭಾ ಸಿಬ್ಬಂದಿ ವರ್ಗ ಹಾಗೂ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ಶಿಕ್ಷಕರು, ಸಹ ಶಿಕ್ಷಕರು, ಶಾಲಾ ಮಕ್ಕಳು ಹಾಜರಿದ್ದರು.
ಕಾರ್ಯಕ್ರಮದಲ್ಲಿ ಗಣರಾಜ್ಯೋತ್ಸವ ವಿಚಾರವಾಗಿ ಮತ್ತು ಮಕ್ಕಳಿಗೆ ಒಂದು ಏನು ನನ್ನ ಕಡೆಯಿಂದ ಒಂದು ಭಾಷಣ ಒಂದು ಮಾತಾಡ್ಬೇಕಂದ್ಬಿಟ್ಟು ಅವಕಾಶ ಕೇಳಿದ್ದೆ. ಆ ಅವಕಾಶವನ್ನು ನನಗೆ ನೀಡದೆ ಏಕಾಏಕವಾಗಿ ನಂದಕುಮಾರ್ ಅವರು ಅಧ್ಯಕ್ಷರು ಭಾಷಣ ಮಾಡಿದ್ರು. ಅಧ್ಯಕ್ಷರು ಭಾಷಣ ಮಾಡಿದ್ಮೇಲೆ ಮತ್ತೆ ನಾವು ಭಾಷಣ ಮಾಡೋದಕ್ಕೆ ಅವಕಾಶ ಇರುತ್ತಾ ಪ್ರೋಟೋಕಾಲ್ ಪ್ರಕಾರವಾಗಿ? ಆದ್ರಿಂದ ಬೇಸತ್ತು ನಾನು ಹೊರಡ್ತಾ ಇದ್ದೀನಿ. ಇಷ್ಟು ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ ಒಂದು ಎಲ್ರಿಗೂ ಒಳ್ಳೇದಾಗಲಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.
ಭಾರತ ದೇಶ ಜಾತ್ಯತೀತ ರಾಷ್ಟ್ರ ಅನ್ನೋದಕ್ಕೆ ನಮ್ಮ ಅಂಗನವಾಡಿ ಮಕ್ಕಳೇ ನಮ್ಮ ಮುಂದೆ ಕಣ್ಣು ಬಿದ್ದಾರೆ. ಈ ಒಂದು ಸಂದೇಶವನ್ನು ಕೊಟ್ಟಂತ ಅಂಗನವಾಡಿ ಮಕ್ಕಳಿಗೆ.
ಮಹಾದಿನ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
धरती बदले रंग, यहाँ की बोली में रंगोली सात रंग, यहाँ हर कदम कदम पे धरती बदले रंग, यहाँ की बोली पगड़ी पहने मौसम है, नीली चादर ताने अंबर है, नदी सुनहरी हरा समंदर है, देश तेरा देश रंगीला रंगीला देश मेरा रंगीला, देश रंगीला रंगीला देश मेरा रंगीला।
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಈ ಮಹತ್ವದ ಜವಾಬ್ದಾರಿಯನ್ನು ಅಪಾರ ನಿಷ್ಠೆ ಮತ್ತು ಬದ್ಧತೆಯಿಂದ ನಿರ್ವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನದ ಸಭೆಗೆ ಅಧಿಕೃತವಾಗಿ ಸಲ್ಲಿಸಲಾಯಿತು. ಮುಂದಿನ ಪೀಳಿಗೆಯನ್ನು ಸಂವಿಧಾನಬದ್ಧವಾಗಿ ಚಿಂತಿಸುವ ಜವಾಬ್ದಾರಿಯುತ ನಾಗರಿಕರಾಗಿ ರೂಪಿಸುವ ಮಹತ್ವದ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿರುತ್ತದೆ. ಈ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಪವಿತ್ರ ಸಂದರ್ಭದಲ್ಲಿ ನಾವು ಸಂವಿಧಾನಕ್ಕೆ ಗೌರವ ಸಲ್ಲಿಸಿ ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುವ ಸಂವಿಧಾನಾತ್ಮಕ ಮೌಲ್ಯಗಳಿಗೆ ನಿಷ್ಠರಾಗಿರುವ ದೃಢ ಸಂಕಲ್ಪ ಕೈಗೊಳ್ಳೋಣ. ಮತ್ತೊಮ್ಮೆ ಸರ್ವರಿಗೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳು.
ಸುದೀರ್ಘವಾದಂತಹ ಗಣರಾಜ್ಯೋತ್ಸವವನ್ನು ಮಾಡಿಕೊಂಡು ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನು, ಇದರ ಹಿನ್ನೆಲೆ ಏನು ಅನ್ನುವ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ನಾನು ಮಾತನಾಡಲು ಇಷ್ಟಪಡುತ್ತೇನೆ. ಗಣರಾಜ್ಯೋತ್ಸವ ಎಂದರೆ ಭಾರತ ಗಣರಾಜ್ಯವಾಗಿ ರೂಪುಗೊಂಡ ದಿನವನ್ನು ಗಣರಾಜ್ಯವಾಗಿ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತೀವಿ. ಅಂದರೆ ಭಾರತ ಸಂವಿಧಾನ ಜಾರಿಗೆ ಬಂದು ದೇಶವು ಸಾರ್ವಭೌಮತ್ವ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಘೋಷಣೆಯಾದ ದಿನವನ್ನು ಸ್ಮರಿಸುವುದು. ಇದು ಪ್ರತಿ ವರ್ಷ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರ ಎಂದು ಆಚರಣೆಗೆ ಮಾಡ್ತಾ ಇದ್ದೀವಿ. ಅರ್ಥ ಗಣರಾಜ್ಯ ಅಂದ್ರೆ ರಿಪಬ್ಲಿಕ್ ಮತ್ತು ಉತ್ಸವ, ಫೆಸ್ಟಿವಲ್, ಸೆಲೆಬ್ರೇಷನ್ ಎಂಬ ಪದಗಳ ಸಂಯೋಜನೆ. ಕಾರಣ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಪಡೆದರೂ ಭಾರತ ಕಾನೂನುಗಳು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯನ್ನು ಆಧರಿಸಿದವು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತವು ಸ್ವಂತ ಸಂವಿಧಾನವನ್ನು ಜಾರಿಗೆ ತಂದು ಭಾರತ ಸಂಪೂರ್ಣ ಸಾರ್ವಭೌಮ ಗಣರಾಜ್ಯವಾಯಿತು. ಆ ಸಂವಿಧಾನವನ್ನು ನಮ್ಮ ಭಾರತದ ಸಂವಿಧಾನ ಪಿತಾಮಹರಾದಂತಹ ಶ್ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸತತ ಎರಡು ವರ್ಷಗಳು ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಆ ಸಂವಿಧಾನವನ್ನು ರಚಿಸಿ ನಮಗೆ ಅರ್ಪಿಸಿಕೊಟ್ಟಂತಹ ಮಹನೀಯರು. ಅವರನ್ನು ನೆನೆಸಿಕೊಳ್ಳುವುದು ನಮ್ಮ ಸೌಭಾಗ್ಯ. ಅದೇ ರೀತಿ ಸಂವಿಧಾನ ಆದರ್ಶಗಳಾದ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವವನ್ನು ನೆನೆಸಿಕೊಳ್ಳುವುದು. ಸ್ವಾತಂತ್ರ್ಯ ಪಡೆದಾಗ ಭಾರತವು ಅಧಿಕೃತ ಸಂವಿಧಾನವನ್ನು ಹೊಂದಿಲ್ಲದ ಕಾರಣ ನಮ್ಮ ದೇಶವು ಸ್ವಾತಂತ್ರ್ಯ ನಂತರವೂ ಕಿಂಗ್ ಜಾರ್ಜ್ ಸಿಕ್ಸ್ ರ ಆಳ್ವಿಕೆಯಲ್ಲಿ ಸಂವಿಧಾನದ ರಾಜ ಪ್ರಭುತ್ವವಾಗಿತ್ತು. ಅಂತಿಮವಾಗಿ ಎರಡೂವರೆ ವರ್ಷಗಳ ನಂತರ, ಅಂದರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಸ್ವಂತವಾದ ಸಂವಿಧಾನವನ್ನು ರಚಿಸಿಕೊಂಡು ಜಾರಿಗೆ ಬಂದು ದಿನ ವಿಶೇಷ.